ನೂತನ ಶ್ರೀ ಕಾಳಿಕಾಂಬ ಕಮಠೇಶ್ವರ ಸ್ವಾಮಿಯ ಶಿಲಾಮಯ ದೇವಾಲಯ ಲೋಕಾರ್ಪಣೆ. ಹಾಸನ ನಗರದ ಕಾಳಿಕಾಂಬ ದೇವಾಲಯದ ರಸ್ತೆಯಲ್ಲಿ ಶ್ರೀ ಕಾಳಿಕಾಂಬ ಕಮಠೇಶ್ವರ ಸ್ವಾಮಿಯ ಶಿಲಾಮಯ ದೇವಾಲಯ ಲೋಕಾರ್ಪಣೆಗೊಂಡಿದೆ. ಇನ್ನು ಮುಂಜಾನೆಯಿಂದಲೇ ದೇವರಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗಿದ್ದು, ವಿಶೇಷ ಹೂವುಗಳಿಂದ ದೇವರನ್ನ ಅಲಂಕರಿಸಲಾಗಿತ್ತು. ದೇವಾಲಯದ ಸುತ್ತಮುತ್ತ ವಿಶೇಷ ಹೂವುಗಳು ಮತ್ತು ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿದ್ದು, ನೂತನವಾಗಿ ಲೋಕಾರ್ಪಣೆಗೊಂಡ ದೇವಾಲಯಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವರ ದರ್ಶನವನ್ನ ಪಡೆದು ದೇವರ ಕೃಪೆಗೆ ಪಾತ್ರರಾದರು.
ಚೆನ್ನಾಗಿ ಅಲಂಕಾರ ಆಗಿದೆ.
ಇನ್ನು ಇದೇ ವೇಳೆ ಹಾಸನ ಜಿಲ್ಲಾ ವಿಶ್ವಕರ್ಮ ಚಿನ್ನ ಬೆಳ್ಳಿ ಕೆಲಸಗಾರರ ಸಂಘದ ಅಧ್ಯಕ್ಷರಾದ ಆರ್ ನಾಗೇಶ್ ರವರು ಸಿ ನ್ಯೂಸ್ನೊಂದಿಗೆ ಮಾತನಾಡಿ ಹೆಚ್ಚಿನ ಮಾಹಿತಿಯನ್ನ ನೀಡಿದರು.
ನಾಡಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಹಾಗೂ ವಿಶ್ವಕರ್ಮ ಸಮಾಜದ ಪಂಚಕುಲಕಸುಬಿನ ಸಮಾಜ ಬಾಂಧವರಿಗೆ ಯುಗಾದಿ ಹಬ್ಬದ ಹಾಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಸಮಾಜ ಬಾಂಧವರೇ ಹಾಗೂ ನಾಗರಿಕ ಬಂಧುಗಳೇ, ನಿಮಗೆಲ್ಲ ತಿಳಿದಿರುವ ಹಾಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇವಾಲಯ ಶಿಲಾಮಯ ದೇವಾಲಯ ನಿರ್ಮಾಣ ಆಗಿದೆ. ದಯಮಾಡಿ ನಾಗರಿಕ ಬಂಧುಗಳು ಹಾಗೂ ಸಮಸ್ತ ಸಮಾಜ ಬಾಂಧವರು ಹಾಗೂ ಸ್ನೇಹಿತರು ಎಲ್ಲರೂ ಬಂದು ಒಂದು ಸಲ ಭೇಟಿ ಕೊಟ್ಟು ತಾಯಿಯ ದರ್ಶನ ಮಾಡ್ಕೊಂಡು ಹೋಗಿ. ಈ ದೇವಾಲಯದ ಇತಿಹಾಸ ಸುಮಾರು 500ರಿಂದ 600 ವರ್ಷಗಳ ಹಿಂದಿಂದು. ನಮಗೂ ಅಷ್ಟೊಂದು ಇದ್ರದ ಹಿಂದಿನ ಹಿನ್ನೆಲೆ ಗೊತ್ತಿಲ್ಲ, ಯಾಕೆಂದ್ರೆ ನಾವು ಇತ್ತೀಚಿನ ಒಂದು 40-45 ವರ್ಷದಿಂದ ನಾವಿದ್ದೀವಿ. ನಮಗೆ ತಿಳಿದ ಮಟ್ಟಿಗೆ ತಾಯಿಯ ಶಕ್ತಿ, ಸ್ವಾಮಿ ಶಕ್ತಿ ತುಂಬಾ ಇದೆ. ಈ ಸ್ಥಾನಕ್ಕೆ ಒಂದ್ಸಲ ಭೇಟಿ ಕೊಟ್ಟೋದ್ರೆ ತಮ್ಮ ಎಲ್ಲ ಕಷ್ಟಗಳು ಬಗೆಹರಿತವೆ. ಹಾಗೂ ಇದು ತಾಯಿ ಅಪ್ಪಣೆ ಆಗಿದ್ದು ಇತ್ತೀಚಿನ ದಿನಗಳಲ್ಲಿ 1.5-2 ವರ್ಷದ ಹಿಂದ್ಗಡೆ ನಮ್ಗೊಂದು ಪ್ರೇರಣೆ ಆಯ್ತು ತಾಯಿಯಿಂದ, ಈ ದೇವಾಲಯ ಮತ್ತೆ ಮರು ನವೀಕರಣ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ನಮ್ಮ ಸಮಾಜ ಬಾಂಧವರು ಹಾಗೂ ಎಲ್ಲರೂ ಕೂತ್ಕೊಂಡು ತೀರ್ಮಾನ ಮಾಡಿದಾಗ ಇದನ್ನ ಶಿಲಾಮಯ ದೇವಾಲಯನೇ ಮಾಡಬೇಕು. ನಾವು ವಿಶ್ವಕರ್ಮ ಸಮಾಜದವರು ಇಡೀ ದೇಶಕ್ಕಾಗ್ಲಿ ಇಡೀ ಸಮಾಜಕ್ಕಾಗ್ಲಿ ಮಾದರಿಯಾಗಿದ್ದೀವಿ ಅನ್ನೋದನ್ನ ನಾವು ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಈ ದಿನ ಎಲ್ಲರ ಅಪ್ಪಣೆ ಮೇರೆಗೆ ತಾಯಿಯ ಪ್ರೇರಣೆಯಂತೆ ನಾವೀಗ ಶಿಲಾಮಯ ದೇವಾಲಯ ನಿರ್ಮಾಣ ಮಾಡಿದ್ದೀವಿ. ತುಂಬಾ ಅದ್ಭುತವಾಗಿ ಬಂದಿದೆ ನಾಗರಿಕ ಬಂಧುಗಳೇ. ಬೇಲೂರು ಹಳೆಬೀಡು ಬಿಟ್ರೆ ನಮ್ಮ ಹಾಸನ ಜಿಲ್ಲೆನಲ್ಲಿ ಇಂಥ ದೇವಾಲಯ ಎಲ್ಲೂ ಇಲ್ಲ.
ತುಂಬಾ ಚೆನ್ನಾಗಿ ಬಂದಿದೆ. ಕಲ್ಲಿನ ಕೆತ್ತನೆ ಆಗಿರ್ಬೋದು, ತಾಯಿಯ ಮೂರ್ತಿ ಆಗ್ಬೋದು, ನವಗ್ರಹಗಳಾಗ್ಬೋದು ಹಾಗೂ ಸ್ವಾಮಿಯ ಮೂರ್ತಿ ಆಗ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲರೂ ಬಂದು ಒಂದ್ಸಲ ಭೇಟಿ ಕೊಟ್ಟು ತಾಯಿ ಮತ್ತೆ ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗಿ ತಮ್ಮ ಜೀವನನ ಪಾವನಗೊಳಿಸ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಂತ ಇದ್ದೀನಿ. ಹಾಗೂ ಮತ್ತೊಮ್ಮೆ ಬೇವು ಬೇವು ಬೆಲ್ಲ ತಿಂದು ಎಲ್ಲ ಸಮಸ್ತ ಜನಗಳು ಸುಖವಾಗಿರಿ, ಸಂತೋಷವಾಗಿರಿ, ನಗ್ನಗ್ತಾ ಇರಿ ಅಂತ ಈ ಮೂಲಕ ಕೇಳ್ಕೊಂತ.
ಸಮಸ್ತ ವಿಶ್ವಕರ್ಮ ಬಂಧುಗಳಿಗೆ ಹಾಗೂ ನನ್ನ ನೆಚ್ಚಿನ ಸ್ನೇಹಿತರಿಗೆ 2024ನೇ ಯುಗಾದಿ ಹಬ್ಬದ ತುಂಬ ಹೃದಯದ ಹೃತ್ಪೂರ್ವಕ ಧನ್ಯವಾದಗಳು. ಸ್ನೇಹಿತರೆ, ಈ ಯುಗಾದಿ ತಮ್ಮೆಲ್ಲರಿಗೂ ಸಹ ಹೊಸ ಆಸೆ, ಹೊಸ ಕನಸು ಹಾಗೆ ಹೊಸ ಜೀವನನ ರೂಪಿಸ್ಕೊಡ್ಲಿ ಅಂತ ತಾಯಿ ಕಾಳಿಕಾದೇವಿ ಹಾಗೂ ಕಮಟೇಶ್ವರ ದೇವಿಯನ್ನ ಪ್ರಾರ್ಥಿಸ್ತಾ ನಿಮ್ಮೆಲ್ಲರ ಪರವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಇನ್ನು ಇದೇ ಸಂದರ್ಭದಲ್ಲಿ ಇನ್ನಿತರರು ಉಪಸ್ಥಿತರಿದ್ದರು.